ಆದ್ರೆ ಅವನು ಹೇಳ್ತಾನೆ, ಇವತ್ತು ಹೇಳ್ರಿ ಎಲ್ಲರೂ, ಇವತ್ತು ಕರ್ತನು ನಿನ್ನನ್ನ ನನ್ನ ಕೈಗೆ ಕೊಡುತ್ತಾನೆ. ಅಲ್ಲಲೂಯ. ಕೈಗಳ ತಟ್ಟಿ ಹೇಳನ್ವ, ನೀನಾದರೂ ಬಚ್ಚೆಯಿಂದ, ಈಟಿಯಿಂದ, ಕವಚೆಯಿಂದ ಬಂದಿದ್ದೀಯಾ? ನಾನು ಬಂದಿರೋದು ನನ್ನ ಶಕ್ತಿಯನ್ನು ನಂಬಿ ಬಂದಿಲ್ಲ. ನಾನು ಬಂದಿರೋದು ನೀನು ನಿಂದಿಸುವ, ನೀನು ಹೀಯಾಳಿಸುವ ಆ ದೇವರಾದ ಯೆಹೋವನ ಹೆಸರಿನಲ್ಲಿ ಬಂದಿದ್ದೇನೆ. ಹಾಲೆಲೂಯ. ಯಾರಾದರೂ ಆತನ ಹೆಸರಿನಲ್ಲಿ ಬರುವವರು ಇದ್ದೀರಾ? ಆತನ ಹೆಸರಿಗಾಗಿ ಬಾಳುವವರು ಇದ್ದೀರಾ? ಆತನ ಹೆಸರನ್ನು ಹಿಡಿಯುವವರು ಇದ್ದೀರಾ? ಅವರಲ್ಲಿ ಜಯ ಉಂಟು. ಆಮೇನ್, ಹಾಲೆಲೂಯ. ಇಡೀ ಸೈನ್ಯವು ಕೆಂಗೆಟ್ಟು ಸೋತು ಹೋಗಿದೆ. ಈ ಚಿಕ್ಕ ಹುಡುಗ, ಅವರ ಅಣ್ಣ ಬಂದು ಹೇಳ್ತಾನೆ, ನಿನಗೆ ನಿನ್ನ ಮನಸ್ಸಿನ ಸ್ಥಿತಿ ನನಗೆ ಗೊತ್ತು, ನೀ ಏನು ಯೋಚನೆ ಮಾಡ್ತಾ ನನ್ಗೆ ಗೊತ್ತು. ಲೇ, ನಿನಗೇನೋ ಕೆಲಸ ಇಲ್ಲಿ, ಹೋಗೋ.